ಮಳೆಯಲ್ಲಿ ಪಕ್ಷಿಗಳ ಸಂತೋಷ. ಅದು ಮಳೆಗಾಲ, ಆದ್ರಿಂದ ಪಕ್ಷಿಗಳೆಲ್ಲರೂ ಮನೆಯೊಳಗಡೆನೇ ಇದ್ರು. ಬೆಳಿಗ್ಗೆ ಕೆಲ್ಸಕ್ಕೆ ಹೋಗಿ ಸಂಜೆ ಬರುವಾಗ್ಲೇ ತುಂಬಾನು ಚಳಿಯಾಗ್ತಾ ಇರೋದ್ರಿಂದ ಯಾರೂ ಮನೆಯಿಂದ ಹೊರಗಡೆ ಹೋಗ್ತಾ ಇರ್ಲಿಲ್ಲ. ಹೀಗೆ ದಿನಗಳು ಹೋಗ್ತಾ ಇತ್ತು. ಇದಕ್ಕಿಂತ ಮೊದಲೆಲ್ಲ ಪಕ್ಷಿಗಳು ಯಾವಾಗ್ಲೂ ಹೊರಗಡೆ ಬಂದು ಕೂತ್ಕೊಂಡು ಚೆನ್ನಾಗಿ ಮಾತಾಡ್ಕೊಳ್ತಾ ಇದ್ರು. ಆದ್ರೆ ಇವಾಗ ಮಳೆ ಬರ್ತಾ ಇರೋದ್ರಿಂದ ಮನೆಯಿಂದ ಹೊರಗಡೆ ಯಾರೂ ಹೋಗ್ತಾ ಇರ್ಲಿಲ್ಲ. ಚಿಕ್ಕ ಮಕ್ಳು ಎಲ್ರೂ ಅವರವರ ಸ್ಮಾರ್ಟ್ ಫೋನ್ಗಳಲ್ಲಿ ಗೇಮ್ಸ್ ಆಡ್ಕೊಂಡು ವಿಡಿಯೋ ನೋಡ್ಕೊಂಡು ಇದ್ರು. ಹೀಗಿರುವಾಗ ಆ ದಿನ ಹೊರಗಡೆ ಮಳೆ ಬರೋ ತರ ಇತ್ತು. ಆದ್ರಿಂದ ಪಕ್ಷಿಗಳೆಲ್ಲರೂ ಮನೆಯೊಳಗಡೆನೆ ಇದ್ಕೊಂಡು ಟಿವಿ ನೋಡ್ತಾ ಇದ್ರು. ಹೀಗಿರುವಾಗ ಆ ದಿನ ಸಂಜೆ ಸಮಯ ಜೋರಾಗಿ ಗಾಳಿ ಬೀಸಕ್ಕೆ ಶುರುವಾಯ್ತು. ಆದ್ರಿಂದ ಅಲ್ಲಿ ಕರೆಂಟ್ ಕಟ್ಟಾಯ್ತು. ಪಕ್ಷಿಗಳಿಗೆ ಏನ್ ಮಾಡೋದು ಅನ್ನೋದು ಕೂಡ ಅರ್ಥನೇ ಆಗ್ಲಿಲ್ಲ. ಏನೋ ಈಗಾಗ್ಲೇ ಮಳೆ ಬರೋದ್ರಿಂದ ನಾವೆಲ್ಲರೂ ಮನೆಯಲ್ಲಿ ಸುಮ್ಮನೆ ಕೂತ್ಕೊಂಡಿದೀವಿ. ಗಾಳಿ ಬೀಸ್ಬಾರ್ದು, ತಕ್ಷಣ ಕರೆಂಟ್ನ ತೆಗೆದ್ಬಿಡ್ತಾರೆ. ಮನೇಲಿ ಕೂತ್ಕೊಂಡು ನಾವ್ ಏನು ಅಂತ ಮಾಡೋದು ಹಾಗಂತ ಅಂದ್ಕೊಳ್ತಾ ಇದ್ಲು ಟುನಿ. ಬುಜ್ಜಿ ಮಾತ್ರ ಮನೇಲಿ ಕೂತ್ಕೊಂಡು ಸ್ಮಾರ್ಟ್ ಫೋನ್ ನೋಡ್ತಾ ಇದ್ಲು. ಟುನಿಗೆ ಏನ್ ಮಾಡ್ದಂತ ಅರ್ಥ ಆಗ್ಲಿಲ್ಲ. ಅಮ್ಮ, ಗಾಳಿ ತಾನೇ ಬೀಸ್ತಾ ಇದೆ, ಮಳೆ ಕೂಡ ಬರ್ತಾ ಇಲ್ವಲ್ಲ? ಹೌದು, ಆದ್ರೆ ಏನ್ ಮಾಡೋದು, ಕರೆಂಟ್ ತೆಗೆದ್ಬಿಟ್ರು. ಯಾಕೆ ಈ ರೀತಿ ಮಾಡ್ತಾರೋ ಏನೋ, ಈಗ್ಲೇ ಹೊರಗಡೆ ಬೇರೆ ಹೋಗಕ್ಕಾಗ್ತಿಲ್ಲ. ಮಳೆ ಇಲ್ವಲ್ಲ, ಹೊರಗಡೆ ಹೋಗು. ಹೋದ್ರೂ ಕೂಡ ಮಳೆ ಬಂದ್ರೆ ವಾಪಸ್ ಬರ್ಬೇಕಲ್ವಾ? ಹೌದು, ನಿನಗೇನಮ್ಮ, ನೀನು ಫೋನ್ ನೋಡ್ಕೊಂಡಿರ್ತೀಯ, ನಮ್ಗೇನೆ ಕಷ್ಟ. ಮತ್ತೇನಮ್ಮ ಮಾಡೋದು, ಬೋರ್ ಹೊಡಿತಾ ಇದೆ ಅಲ್ವಾ, ಬೋರ್ ಹೊಡೆಯುವಾಗ ಫೋನ್ ನೋಡ್ಬೇಕಲ್ವಾ? ಆ ನೋಡು ನೋಡು, ನಾನು ಹೊರಗಡೆ ಹೋಗಿ ಕೂತ್ಕೊಳ್ತೀನಿ, ಅಲ್ಲಿ ತಂಪಾಗಿರುತ್ತೆ ಹಾಗಂತ ಅಂದ್ಕೊಂಡು tuni gubbacci ಮನೆಯಿಂದ ಹೊರಗಡೆ ಬಂದು ನೋಡಿದ್ಲು. ಆವಾಗ ಚಿಚುಕಾಗಿ ಚೋಟುಗಿಳಿ ಕೂಡ ಅವ್ರವ್ರ ಮನೆಯಿಂದ ಹೊರಗಡೆ ಬರೋದನ್ನ ನೋಡಿ ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇದ್ರು. ಏನ್ ಟುನಿ, ಹೊರಗಡೆ ಬಂದಿದೀಯಾ? ಕರೆಂಟ್ ಹೋಯ್ತಲ್ವಾ ಚಿಚು, ಅದಕ್ಕೆ ಹೊರಗಡೆ ಬಂದೆ. ಆ ನಾನು ಅದಕ್ಕೆ ಬಂದಿದ್ದು. ಮಕ್ಕಳು ಸ್ಮಾರ್ಟ್ ಫೋನ್ ನೋಡ್ತಾ ಇದ್ದಾರೆ, ನಾವು ಏನು ಅಂತ ನೋಡೋದು? ಹೌದು, ಈ ಕರೆಂಟ್ ಅವರಿಗೆ ಬೇರೆ ಕೆಲ್ಸನೂ ಇಲ್ಲ, ಸುಮ್ಮನೆ ಕರೆಂಟ್ ತೆಗಿತಾ ಇರ್ತಾರೆ. ಇದನ್ನು ಒಳ್ಳೇದೇ ಅಲ್ವಾ ಟುನಿ? ನೋಡು, ನಾವ್ ಹೀಗೆ ಹೊರಗಡೆ ಬಂದು ಮಾತಾಡ್ತಾ ಇದ್ದೀವಿ. ಹಾಗೆ ಮೂರ್ ಜನನು ಸಂತೋಷವಾಗಿ ನಗಾಡ್ತಾ ಮಾತಾಡ್ತಾ ಇದ್ರು. ಆವಾಗ ಪುನಃ ಅಲ್ಲಿಗೆ ಕರೆಂಟ್ ಬಂತು. ಹ್ಮ್, ಕರೆಂಟ್ ಬಂತು ಚಿಚ್ಚು. ಆ ಹೌದೌದು, ಒಳ್ಳೇದೇ ಆಯ್ತು. ಹೊರಗಡೆ ಚಳಿ ಆಗ್ತಿದೆ ಅಲ್ವಾ, ಮಳೆನೂ ಇಲ್ಲ, ಮನೆಯೊಳಗಡೆ ಹೋಗಿ ಏನ್ ಮಾಡೋದು? ನಿಜಾನೇ, ನಾವೆಲ್ರೂ ಮಹಿ ಅಂಗಡಿಗೆ ಹೋಗಿ ಟೀ ಕುಡ್ಕೊಂಡು ಮಾತಾಡ್ಕೊಂಡಿರೋಣ್ವಾ? ಆ ಹೌದೌದು, ಇದೊಳ್ಳೆ ಐಡಿಯಾನೇ, ಅಲ್ಲಿ ಹೋಗಿ ಅವಳನ್ನ ಕೂಡ ನೋಡ್ದ ಹಾಗೇನೆ ಇರುತ್ತೆ. ಹಾಗೆ ಮೂರ್ ಜನನು ಮಹಿ ಹದ್ದಿನ ಶಾಪ್ಗೆ ಹೋದ್ರು. ಮಹಿ ಹದ್ದು ಅವ್ರು ಎಲ್ಲರನ್ನ ನೋಡಿ ತುಂಬಾನು ಸಂತೋಷಪಟ್ಲು. ಅರೇ ಏನು ಎಲ್ರೂ ಒಟ್ಟಿಗೆ ಬಂದಿದ್ದೀರಾ? ಬನ್ನಿ ಬನ್ನಿ, ಬಂದ್ ಕೂತ್ಕೊಳ್ಳಿ.
ನಿನ್ನ ನೋಡ್ಬಿಟ್ಟು ಹೋಗೋಣ ಅಂತ ಬಂದ್ವಿ, ನೋಡಿ ಸುಮಾರು ದಿನ ಆಯ್ತಲ್ವಾ? ಹೌದಾ, ಸಂತೋಷ. ಟೀ ಕುಡಿತೀರಾ? ನಿಜ ಹೇಳ್ಬೇಕು ಅಂದ್ರೆ ಆ ಟೀಗೋಸ್ಕರನೇ ನಾವಿಲ್ಲಿಗೆ ಬಂದಿದ್ದು ಮಹಿ. ಆ ಚಿಚು ನಿನ್ನ ಹತ್ರ ಸುಳ್ಳು ಹೇಳ್ತಿದ್ದಾಳೆ. ನೀವಿಬ್ರು ಸಾಕು ನನಗೆ ಕೆಟ್ಟ ಹೆಸರು ಬರ್ಸಕ್ಕೆ. ಇಲ್ಲ ಮಹಿ, ಅವ್ರು ಹೇಳೋದು ಸುಳ್ಳು. ಆಹಾ, ಪರವಾಗಿಲ್ಲ ಚಿಚ್ಚು, ನನಗೆಲ್ಲಾನು ಗೊತ್ತಿದೆ. ಹಾಗೆ ಅವರೆಲ್ಲರೂ ಸಂತೋಷವಾಗಿ ಮಾತಾಡ್ತಿದ್ದಾಗ ಆವಾಗ್ಲೇ ಲೂಸಿ ಪಾರಿವಾಳ ಅಲ್ಲಿಗೆ ಬಂದ್ಲು. ಎಲ್ರೂ ಕೂಡ ಅಲ್ಲೇ ಇರೋದನ್ನ ನೋಡಿ ಅವಳು ತುಂಬಾನೇ ಖುಷಿಯಾಗಿದ್ಲು. ಪರವಾಗಿಲ್ವೇ, ಎಲ್ರೂ ಇಲ್ಲೇ ಇದ್ದೀರಾ, ಸಂತೋಷ. ಆ ಏನ್ ಲೂಸಿ, ನೀನ್ ಕೂಡ ಟೀ ಕುಡಿಯೋದಕ್ಕೋಸ್ಕರನೇ ಬಂದ್ಯಾ? ಇಲ್ಲ, ಬೋರ್ ಹೊಡಿತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ. ಆ ಇದು ಚೆನ್ನಾಗಿದೆ. ಸರಿ ಮಹಿ, ಎಲ್ರಿಗೂ ಚಳಿ ಆಗ್ತಿದೆ, ಸ್ವಲ್ಪ ಬೇಗ ಟೀ ಕೊಡು. ಆ ಸರಿ ಚಿಚೋ, ಇವಾಗ್ಲೇ ಹಾಕ್ತೀನಿ. ಹಾಗೆ ಮಹಿ ಅದು ಎಲ್ರಿಗೂ ಟೀ ಹಾಕಿ ಕೊಟ್ಲು. ಎಲ್ರೂ ಆ ಟೀನ ಕುಡಿತಾ ಇದ್ರು. ಹೀಗಿರುವಾಗ ಪುನಃ ಅಲ್ಲಿ ಮಳೆ ಸುರಿಯಕ್ಕೆ ಶುರುವಾಯ್ತು. ಆವಾಗ ಕರೆಂಟ್ ಕೂಡ ಹೋಯ್ತು. ಆದ್ರಿಂದ ಎಲ್ರೂ ಅಲ್ಲೇ ಕೂತ್ಕೊಂಡಿದ್ರು. ಅಯ್ಯೋ, ಏನೀ ಕರೆಂಟು ಪುನಃ ಹೋಗ್ಬಿಡ್ತು? ಅಯ್ಯಯ್ಯೋ, ಕತ್ಲಾಗಿದೆ, ಟೀಯಲ್ಲಿ ಸೊಳ್ಳೆ ಬಿದ್ರೆ ಕಾಣ್ಸಲ್ಲ. ಕಾಣ್ಸಲ್ಲ ತಾನೇ, ಆವಾಗ ಟೀ ಕುಡಿ ನೀನು. ಆ ಹೌದು, ಬಿಸ್ಕೆಟ್ಗೆ ಬದಲಾಗಿ ಸೊಳ್ಳೆ ಇರುತ್ತೆ. ಆದ್ರೆ ಈ ಕರೆಂಟ್ ಅವರಿಗೆ ಬೇರೆ ಕೆಲ್ಸನೇ ಇಲ್ವಾ? ಗಾಳಿ ಹೊಡೆದ್ರು ಕರೆಂಟ್ ತೆಗಿತಾರೆ, ಮಳೆ ಬಂದ್ರೇನು ಕರೆಂಟ್ ತೆಗಿತಾರೆ, ಏನೋ ಇವ್ರು. ಆ ಅವ್ರಿಗೇನ್ ಕೆಲ್ಸ ಇದೆ, ಇದೇ ಕೆಲ್ಸ. ಸರಿ, ನಾವೆಲ್ರೂ ಇ ಬಿ ಆಫೀಸ್ಗೆ ಕಾಲ್ ಮಾಡೋಣ್ವಾ? ಆ ಮಾಡೋಣ, ಆವಾಗ ಬೋರ್ ಹೊಡೆಯೋದೇ ಇರುತ್ತೆ. ಹಾಗೆ ಎಲ್ರೂ ಸೇರಿ ಇ ಬಿ ಆಫೀಸ್ಗೆ ಕಾಲ್ ಮಾಡಿದ್ರು. ಆವಾಗ ಅಲ್ಲಿ ಕೆಲಸ ಮಾಡುವ ಕುಹು ಬಾತು ಕಾಲ್ ಅಟೆಂಡ್ ಮಾಡಿತು. ಹಲೋ, ಆ ಇದು ಕರೆಂಟ್ ಆಫೀಸಾ? ಆ ಹೌದು, ನೀವು ಯಾಕೆ ಫೋನ್ ಮಾಡಿದ್ದೀರಾ? ಅಲ್ಲಿ ಕರೆಂಟ್ ಇದೆಯಾ? ಕರೆಂಟ್ ಆಫೀಸಲ್ಲಿ ಕರೆಂಟ್ ಇಲ್ಲದೆ ಇನ್ನೇನಿರುತ್ತೆ? ಹೌದಾ, ಹಾಗಾದ್ರೆ ನಮಗೆ ಮಾತ್ರ ಯಾಕೆ ಕರೆಂಟ್ ತೆಗಿತಾ ಇದ್ದೀರಾ? ಮಳೆ ಬರ್ತಿದೆ ಅಲ್ವಾ, ಅದಕ್ಕೆ. ಅಲ್ಲಿ ಮಳೆ ಬರ್ತಾ ಇದೆಯಾ ಮೇಡಮ್? ಬರ್ತಾ ಇದೆ. ಅಲ್ಲಿ ಬರ್ತಾ ಇರುವಾಗ ಇಲ್ಲಿ ಮಾತ್ರ ಮಳೆ ಬರಲ್ವಾ? ಅಲ್ವಾ? ಹಾಗಾದ್ರೆ ಅಲ್ಲಿ ಕೂಡ ಮಳೆ ಬರ್ತಿರುವಾಗ ಕರೆಂಟ್ ಯಾಕೆ ಇಟ್ಟಿದ್ದೀರಾ, ತೆಗೆದ್ಬಿಡಿ. ಹಾಗೆ ಎಲ್ರೂ ಕುಹು ಹತ್ರ ಮಾತಾಡ್ಕೊಂಡು ಜೋರಾಗಿ ನಗಾಡ್ತಾ ಇದ್ರು. ಪಾಪ ಈ ಕಡೆ ಕುಹುಗೆ ಮಾತ್ರ ಏನ್ ಮಾಡೋದು ಅನ್ನೋದು ಅರ್ಥ ಆಗ್ಲಿಲ್ಲ. ಎಲ್ರೂ ಒಟ್ಟಿಗೆ ಸೇರಿ ಮಾತಾಡ್ತಾ ಇದ್ದೀರಾ, ಏನ್ ನನ್ನ ಹತ್ರ ಆಟ ಆಡ್ತಿದ್ದೀರಾ? ಇಲ್ಲ ಇಲ್ಲ, ಅವರೆಲ್ರೂ ನನ್ನ ಅಂಗಡಿಯಲ್ಲಿ ಟೀ ಕುಡಿತಾ ಇದ್ದಾರೆ. ಅಬ್ಬಬ್ಬಬ್ಬ, ನಿಮ್ಗೆ ಏನ್ ಬೇಕು ಹೇಳಿ? ನಮಗೆ ಕರೆಂಟ್ ಬೇಕು. ಸರಿ ಸರಿ, ಇನ್ನು ಸ್ವಲ್ಪ ಹೊತ್ತಲ್ಲಿ ಕರೆಂಟ್ ಬರುತ್ತೆ. ಹೌದಾ, ಬೇಗ ಕಳಿಸಿ, ಇಲ್ಲಾಂದ್ರೆ ಟೀ ತಣ್ಣಗಾಗುತ್ತೆ. ಸರಿ ಸರಿ, ಇನ್ನೊಂದ್ಸಲ ಕಾಲ್ ಮಾಡ್ಬೇಡಿ. ಹಾಗೆ ಹೇಳಿ ಕುಹುಬಾತು ಕಾಲ್ ಕಟ್ ಮಾಡೋದ್ಲು. ಎಲ್ರೂ ಅದನ್ನ ನೋಡಿ ನಗಾಡ್ತಾ ಇದ್ರು. ಹೀಗಿರುವಾಗ ಮಳೆ ಜೋರಾಗ್ತಾ ಇತ್ತು. ಆದ್ರಿಂದ ಅವರೆಲ್ಲರೂ ಕೂತ್ಕೊಂಡು ಮಾತಾಡ್ತಾ ಇದ್ರು. ಅರೆ ಏನಿನಿ ಕರೆಂಟ್ ಬರ್ಲೇ ಇಲ್ಲ, ಪುನಃ ಒಂದ್ಸಲ ಕಾಲ್ ಮಾಡೋಣ್ವಾ? ಈ ಸಲ ಕಾಲ್ ಮಾಡಿದ್ರೆ ಅವಳು ತೆಗಿಯಲ್ಲ, ಪಾಪ ತುಂಬಾ ಆಟಾಡ್ಸ್ಬಿಟ್ವಿ. ಹಾ, ಈ ಥರ ಆಟಾಡಿ ಸುಮಾರು ದಿನ ಆಯ್ತಲ್ವಾ? ಹೌದೌದು, ಇವತ್ತೇ ತುಂಬಾ ಖುಷಿಯಾಗಿದ್ದೀನಿ. ಹಾಗೆ ಅವರೆಲ್ಲರೂ ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆವಾಗ ಪುನಃ ಕರೆಂಟ್ ವಾಪಸ್ ಬಂತು. ಅಮ್ಮಯ್ಯ, ಕರೆಂಟ್ ಬಂತು. ಏನೋ ಈ ಮಳೆಯಿಂದ ಕೆಲ್ಸಕ್ಕೆ ಸರಿಯಾಗಿ ಹೋಗಕ್ಕಾಗ್ತಾನೇ ಇಲ್ಲ.
ಆ ಹೌದು, ಆದ್ರೆ ಯಾವಾಗ್ಲಾದ್ರೂ ಒಂದಿನಾದ್ರೂ ಕೆಲ್ಸಕ್ಕೆ ಹೋಗ್ತಾ ಇದೀವಿ ತಾನೇ. ಆದ್ರೆ ಇದೆಲ್ಲ ಯಾವಾಗ್ಲೂ ಇರೋ ಕಷ್ಟ ತಾನೇ. ಇವತ್ತಾದ್ರೂ ಖುಷಿಯಾಗಿದ್ದೀವಲ್ವಾ, ಅದೇ ಸಾಕು. ಹ್ಮ್, ನಮ್ಮ ಮಕ್ಳು ಇದ್ದಾರೆ ಯಾವಾಗ್ಲೂ ಫೋನ್ ನೋಡ್ಕೊಂಡು ಫ್ರೆಂಡ್ಸ್ನ ಹೋಗಿ ನೋಡ್ಬೇಕು ಅನ್ನುವ ಯೋಚನೆನೇ ಬರಲ್ಲ ಅವ್ರಿಗೆ. ಈ ಕಾಲದ ಮಕ್ಳಿಗೆ ಆ ರೀತಿ ಯೋಚನೆ ಎಲ್ಲ ಬರಲ್ಲ ಚಿಚ್ಚು. ಏನಿದು, ಮಳೆ ನಿಂತ್ರೆ ಮನೆಗೆ ಹೋಗೋಣ ಅಂತ ನೋಡಿದ್ರೆ ಮಳೆ ನಿಲ್ತಾನೆ ಇಲ್ಲ. ಆವಾಗ್ಲೇ ಜೋರಾಗಿ ಗಾಳಿ ಬೀಸ್ತಾ ಇತ್ತು. ಆವಾಗ ಮಹಿ ಹದ್ದು ಅಂಗಡಿ ಮುಂದ್ಗಡೆ ಒಂದು ಶೀಟ್ ಹಾಕಿಟ್ಟಿದ್ಲು. ಗಾಳಿಗೆ ಆ ಶೀಟು ಹಾರ್ಕೊಂಡು ಹೋಯ್ತು. ಅಯ್ಯಯ್ಯೋ, ನನ್ ಶೀಟ್ ಹಾರ್ಕೊಂಡು ಹೋಗ್ತಾ ಇದೆ, ಆಮೇಲೆ ಮಳೆ ನೀರಲ್ಲಿ ಅಂಗಡಿ ಒದ್ದೆ ಆಗುತ್ತೆ. ನೋಡಿದ್ಯಾ, ಇಲ್ಲಿ ಮಳೆಯಲ್ಲಿ ನಾವು ಒದ್ದೆ ಆಗ್ತಾ ಇದ್ದೀವಿ, ನಾವು ನಿನ್ ಕಣ್ಣಿಗೆ ಕಾಣಿಸ್ತಾ ಇಲ್ವಾ? ಅಯ್ಯೋ ಚಿಚು, ಅದೆಲ್ಲ ಆಮೇಲೆ, ಯಾರಾದ್ರೂ ಆ ಶೀಟನ್ನ ಹಿಡ್ಕೊಳ್ಳಿ. ಸರಿ ಸರಿ ಮಹಿ, ಟೆನ್ಷನ್ ಆಗ್ಬೇಡ, ಬನ್ನಿ ಆ ಶೀಟ್ನ ಹಿಡ್ಕೊಳ್ಳೋಣ. ಆ ಬನ್ನಿ, ಒಂದು ಹಗ್ಗ ಹಾಕಿ ಅದನ್ನ ಕಟ್ಬೇಕು. ಹಾಗೆ ನಾಲ್ಕು ಜನನು ನಾಲ್ಕು ಕಡೆ ಆ ಶೀಟನ್ನ ಹಿಡ್ಕೊಂಡಿದ್ರು. ಮಹಿ ಹದ್ದು ಶೀಟನ್ನ ಹಗ್ಗ ಹಾಕಿ ಕಟ್ತಾ ಇದ್ಲು. ಆವಾಗ ಮಳೆನೂ ನಿಂತೋಯ್ತು. ಎಲ್ರೂ ಸೇರಿ ಆ ಶೀಟನ್ನು ಕಟ್ಟಿದ್ರು. ಅಮ್ಮಯ್ಯ, ಹೇಗೋ ಒಂದ್ ಕೆಲ್ಸ ಮುಗೀತು. ಹಾ, ಮಳೆನೂ ನಿಂತೋಯ್ತು. ಹೌದು, ಸುಮಾರು ದಿನ ಆಯ್ತು ನಾವೆಲ್ರೂ ಈ ರೀತಿ ಮಾತಾಡಿ. ಹ್ಮ್, ಮೊದ್ಲೆಲ್ಲ ಜಾಸ್ತಿ ಬರ್ತಾ ಇದ್ವಿ, ಇವಾಗ ಬರಕ್ಕೆ ಆಗ್ತಾ ಇಲ್ಲ. ಸರಿ, ಮನೆಗೆ ಹೋಗೋಣ, ಮಕ್ಕಳು ನಮಗೋಸ್ಕರ ಕಾಯ್ತಾ ಇರ್ತಾರೆ. ಹೌದೌದು, ಪುನಃ ಮಳೆ ಬರೋಷ್ಟರಲ್ಲಿ ಮನೆಗೆ ಹೋಗಿ ಸೇರ್ಬೇಕು. ಹಾಗೆ ಪಕ್ಷಿಗಳು ಎಲ್ರೂ ಕೂಡ ಅಲ್ಲಿಂದ ಅವ್ರವರ ಮನೆಗೆ ಹೋದ್ರು. ಈ ಕಡೆ ಬುಜ್ಜಿ ಅಮ್ಮ ಇನ್ನೂ ಬರ್ಲಿಲ್ಲ ಅಂತ ಅಮ್ಮನಿಗೋಸ್ಕರ ಕಾಯ್ತಾ ಇದ್ಲು. ಟುನಿ ಬಂದಿದ್ದನ್ನ ನೋಡಿ ಅವಳು ತುಂಬಾನು ಸಂತೋಷಪಟ್ಲು. ಅಮ್ಮಯ್ಯ ಬಂದಿಯಮ್ಮ, ಎಲ್ಲಮ್ಮ ಅಮ್ಮ ಕಾಣಿಸ್ತಿಲ್ಲ ಅಂತ ಅಂದ್ಕೊಂಡೆ. ಏನಿಲ್ಲ, ನಾವೆಲ್ರೂ ಮಹಿ ಹದ್ದು ಅಂಗಡಿಗೆ ಹೋಗಿ ಮಾತಾಡ್ತಿದ್ವಿ. ಓಹೋ, ಫ್ರೆಂಡ್ಸ್ ಎಲ್ರೂ ಸೇರಿ ಜಾಲಿಯಾಗಿ ಮಾತಾಡ್ತಿದ್ರಾ? ಹ್ಞೂ, ಮತ್ತೆ ಮಳೆ ಬರುವಾಗ ಅಂಗಡಿಯಲ್ಲಿ ಕೂತ್ಕೊಂಡು ಟೀ ಕುಡ್ಕೊಂಡು ಎಲ್ಲರ ಜೊತೆ ಮಾತಾಡೋದು ಎಷ್ಟು ಚೆನ್ನಾಗಿದೆ ಗೊತ್ತಾ? ಆದ್ರೆ ಈ ಕಾಲದ ಮಕ್ಳು ನೀವು ಹಾಗಿಲ್ಲ, ಯಾವಾಗ ನೋಡಿದ್ರೆ ಆ ಫೋನ್ ನೋಡ್ಕೊಂಡೇ ಕೂತ್ಕೊಂಡಿರ್ತೀರಾ. ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗ್ಬೇಕು, ಅವ್ರ ಜೊತೆ ಸೇರಿ ಆಟ ಆಡ್ಬೇಕು, ಮಾತಾಡ್ಬೇಕು ಅಂತ ನಿಮ್ಗೆಲ್ಲಾದ್ರೂ ಅನಿಸ್ತಾ ಇದೆಯಾ? ಅಲ್ಲಮ್ಮ, ನಂತರನೇ ಅಲ್ವಾ ಇವಾಗ ಎಲ್ರೂ ಇದ್ದಾರೆ. ಹಾಗಿರುವಾಗ ನಾನ್ ಮಾತ್ರ ಹೊರಗಡೆ ಹೋಗಿ ಎಲ್ಲರನ್ನ ಮೀಟ್ ಮಾಡಿ ಆಟ ಆಡೋದು ಹೇಗೆ ಹೇಳು? ಹಾಗಲ್ಲ ಬುಜ್ಜಿ, ಒಂದ್ಸಲ ಫೋನ್ನ ಮನೇಲಿ ಇಟ್ಬಿಟ್ಟು ನೀನು ನಿನ್ನ ಫ್ರೆಂಡ್ಸ್ ಜೊತೆ ಹೋಗಿ ಆಟಾಡಿ ನೋಡು, ಆಮೇಲೆ ಆ ಫೋನನ್ನೇ ನೀನು ಮುಟ್ಕೊಳ್ಳಲ್ಲ. ಹ್ಮ್ ಸರಿ ಅಮ್ಮ, ಮಳೆ ನಿಲ್ಲಿ, ಆಮೇಲೆ ಹೋಗ್ತೀನಿ. ಹಾ, ನಿನ್ ಜೊತೆ ಹೇಳ್ದೆ ನೋಡು, ನಾನ್ ನನ್ ಹೇಳ್ಬೇಕು. ನಾವಂತೂ ಈ ಮಳೆಗಾಲದಲ್ಲಿ ಟೀ ಕುಡ್ಕೊಂಡು ಸಂತೋಷವಾಗಿದ್ವಿ. ಹಾಗಂತ ಟೋನಿ ಅವಳ ಸಂತೋಷದ ಬಗ್ಗೆ ಬುಜ್ಜಿ ಹತ್ರ ಹೇಳಿದ್ಲು. ಪಕ್ಷಿಗಳ ಊರಿನಲ್ಲಿ ಪಕ್ಷಿಗಳು ಎಲ್ರೂ ಸಂತೋಷವಾಗಿ ಅವ್ರ ಜೀವನಾನ ಬಾಳ್ತಾ ಇದ್ರು. tuni gubbacci ಬುಜ್ಜಿ ಗುಬ್ಬಚ್ಚಿಯ ಮನೆಯ ಹತ್ತಿರದಲ್ಲೇ ಚಿಚುಕಾಗೆ ಹಾಗೂ ಚಿನ್ನುಕಾಗೆಯ ಮನೆಯಿತ್ತು. ಹಾಗೆ ಅವರ ಮನೆಯ ಪಕ್ಕದಲ್ಲಿ ಚೋಟಿಗಿಳಿ ಹಾಗೂ ಬನ್ನುಗಿಳಿಯ ಮನೆಯಿತ್ತು. ಎಲ್ಲರದು ಅಕ್ಕದ ಪಕ್ಕದ ಮನೆ. ಆದ್ರಿಂದ ಅವರೆಲ್ಲರೂ ಕೂಡ ಒಳ್ಳೆ ಗೆಳತಿಯರಾಗಿದ್ರು. ಅವ್ರ ಥರಾನೇ ಅವರ ಮಕ್ಕಳು ಕೂಡ ಯಾವಾಗ್ಲೂ ಸಂತೋಷವಾಗಿ ಒಟ್ಟಿಗೆ ಕೂತ್ಕೊಂಡು ಆಟಾಡ್ತಾ ಇದ್ರು.
ಆದ್ರೆ ಇವಾಗೆಲ್ಲ ಅವ್ರೆಲ್ರಿಗೂ ಕೆಲ್ಸ ಜಾಸ್ತಿ ಇರೋದ್ರಿಂದ ಅವಾಗವಾಗ ಅವರಿಂದ ಭೇಟಿಯಾಗಕ್ ಆಗ್ತಾ ಇರ್ಲಿಲ್ಲ. ಹೀಗಿರುವಾಗ ಒಂದಿನ ಸಂಜೆ ಸಮಯ ಮಕ್ಳೆಲ್ರು ಮನೆ ಹೊರಗಡೆ ಕೂತ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಮೊದ್ಲೆಲ್ಲ ನಮ್ಮಮ್ಮಂದ್ರು ಯಾವಾಗ್ಲೂ ಕೂತ್ಕೊಂಡು ಚೆನ್ನಾಗಿ ಮಾತಾಡ್ತಿರೋರು, ಇವಾಗ ಅವರು ಭೇಟಿ ಆಗ್ತಾನೆ ಇಲ್ಲ. ನನಗಂತೂ ತುಂಬಾ ಬೇಜಾರಾಗ್ತಿದೆ. ಹೌದು ಬುಜ್ಜಿ, ಇವಾಗೆಲ್ಲ ಅವ್ರಿಗೆ ಕೆಲ್ಸ ತುಂಬಾ ಜಾಸ್ತಿ ಆಯ್ತು. ಹೌದು, ಆವಾಗ ಅವರೆಲ್ಲರೂ ಸಂತೋಷವಾಗಿದ್ರು, ಇವಾಗ ಆ ಸಂತೋಷ ಇಲ್ಲ. ಹೌದು, ನಾವು ಕೂಡ ಅವ್ರ ಜೊತೆ ಸೇರಿ ಸಂತೋಷವಾಗಿದ್ವಿ, ಇವಾಗ ಇರಕ್ಕಾಗ್ತಾ ಇಲ್ಲ. ಹೀಗೆ ಬಿಡಬಾರ್ದು, ನಾವು ಎಲ್ರೂ ಸೇರಿ ಎಲ್ಲಾದ್ರೂ ಹೊರಗಡೆ ಹೋಗಕ್ಕೆ ಪ್ಲಾನ್ ಹಾಕ್ಬೇಕು. ಹೌದ್ ಕಣೋ ಚಿನ್ನು, ಹೊರಗಡೆ ಹೋದ್ರೇನೆ ಎಲ್ರೂ ಸ್ವಲ್ಪ ಸಂತೋಷವಾಗಿರೋದು. ಹಾಗಂತ ಅವ್ರ ಮೂರ್ ಜನನೂ ಸೇರಿ ಅವ್ರ ಅಮ್ಮಂದಿರ ಜೊತೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು ಅಂತ ಪ್ಲಾನ್ ಹಾಕಿದ್ರು. ಆವಾಗ ಬುಜ್ಜಿ ಗುಬ್ಬಚ್ಚಿಗೆ ಒಂದೊಳ್ಳೆ ಐಡಿಯಾನೂ ಸಿಕ್ತು. ಹಾ, ನಾಳೆ ಭಾನುವಾರ ಎಲ್ರಿಗೂ ರಜೆ, ನಾವ್ ಯಾಕೆ ಇಲ್ಲೇ ಇರುವ ಕಾಡಿಗೆ ಹೋಗ್ಬಾರ್ದು? ಕಾಡಿಗೆ ಹೋದ್ರೆ ಅಲ್ಲಿ ಎಲ್ರೂ ಒಟ್ಟಿಗೆ ಕೂತ್ಕೊಂಡು ಚೆನ್ನಾಗಿ ಆಟಾಡ್ಬೋದು, ಮಾತಾಡ್ಬೋದು. ಆ ಅಲ್ಲಿ ಸುಮಾರು ಮರಗಳಿತ್ತೆ, ನಾವು ಕೂಡ ಆಟಾಡ್ಬೋದು. ಇದಕ್ಕಿಂತ ಮುಂಚೆ ಹೋಗಿದ್ದೀವಿ ತಾನೇ ಅಡವಿಗೆ ಪಿಕ್ನಿಕ್ಕು, ಅಲ್ಲಿ ಸುಮಾರು ಕಾಲುವೆಗಳಿತ್ತು, ಅಲ್ಲಿ ನೀರಲ್ಲಿ ಬೇರೆ ಆಟಾಡ್ತಿದ್ವಿ. ಆ ಅದು ಚೆನ್ನಾಗಿರುತ್ತೆ ಕಣೋ, ಇವಾಗ್ಲೇ ನಮ್ಮ ಅಮ್ಮಂದ್ರ ಜೊತೆ ಇದ್ರ ಬಗ್ಗೆ ಮಾತಾಡೋಣ ಬನ್ನಿ. ಹಾಗೆ ಅವರೆಲ್ಲರೂ ಅವ್ರವ್ರ ಮನೆಗೆ ಹೋಗಿ ಅವರ ತಾಯಿಯಂದಿರ ಹತ್ತಿರ ವಿಷಯನ ಹೇಳಿದ್ರು. ಅವ್ರಿಗೆ ಮಕ್ಕಳು ಹಾಕಿರುವ ಐಡಿಯಾ ತುಂಬಾನು ಇಷ್ಟ ಆಯಿತು. ಹೌದ್ ಬುಜ್ಜಿ, ಅಕ್ಕದ ಪಕ್ಕದ ಮನೇಲಿದ್ರು ಮಾತಾಡ್ಕೊಳ್ಳೋದು ಕೂಡ ಇಲ್ಲ. ಅದಕ್ಕೆ ಅಮ್ಮ ನಾವೀ ಪ್ಲಾನ್ ಹಾಕಿರೋದು. ಸರಿ, ನಾಳೆ ಭಾನುವಾರ ರಜೆನೇ ಅಲ್ವಾ, ನಾಳೆನೇ ಅಂದ್ಕೊಂಡ ಹಾಗೆ ಹೋಗ್ಬೋದು. ಹಾ ಸರಿ ಅಮ್ಮ, ನೀನ್ ಹೇಗೋ ಒಪ್ಕೊಂಡೆ, ಆದ್ರೆ ಚಿಚ್ಚು ಅತ್ತೆ ಚೋಟು ಅತ್ತೆ ಒಪ್ಕೊಳ್ತಾರೋ ಏನೋ. ನೀನೇನ್ ಬೇಜಾರ್ ಮಾಡ್ಕೊಳ್ಬೇಡ, ಅವರನ್ನು ಖಂಡಿತ ಒಪ್ಕೊಳ್ತಾರೆ. ಹಾಗೆ ಅವರು ಮಾತಾಡ್ತಾ ಇದ್ದಾಗ ಈ ಕಡೆ ಚಿನ್ನುಕಾಗಿ ಚಿಚು ಹತ್ರ ಹೋಗಿ ವಿಷಯ ಹೇಳ್ದ. ಚಿಚುಗೂ ಆ ಐಡಿಯಾ ತುಂಬಾನೇ ಇಷ್ಟ ಆಯ್ತು. ನಿಜ ಕಣೋ ಚಿನ್ನು, ನೋಡ್ಕೊಳಕ್ ಆಗ್ತಾನೆ ಇಲ್ಲ. ನೀನ್ ಹಾಕಿರೋ ಈ ಪ್ಲ್ಯಾನು ನನಗ್ ತುಂಬಾನೇ ಇಷ್ಟ ಆಯ್ತು. ನಿಮಗೋಸ್ಕರನೇ ನಾವು ಪ್ಲಾನ್ ಹಾಕಿರೋದಮ್ಮ. ಸರಿ, ತುಂಬಾ ಸಂತೋಷ ಕಣೋ. ಹಾಗೆ ಚಿಚು ಚಿನ್ನು ಇಬ್ರು ಮಾತಾಡ್ತಾ ಇದ್ದಾಗ ಈ ಕಡೆ ಚೋಟುಗಿಳಿ ಹಾಗೂ ಬನ್ನು ಮಾತಾಡ್ತಿದ್ರು. ಚೋಟುಗೂ ಆ ವಿಷಯ ಇಷ್ಟ ಆಯ್ತು. ಪರವಾಗಿಲ್ವೇ, ಇದೊಳ್ಳೆ ಐಡಿಯಾ. ಈ ಐಡಿಯಾನ ಯಾರ್ ಕೊಟ್ಟಿದ್ದು ನಿಮ್ಗೆ? ಅಮ್ಮ, ನಿಮಗೋಸ್ಕರನೇ ನಾವೆಲ್ರೂ ಹಾಕಿರೋ ಐಡಿಯಮ್ಮ ಇದು. ಸರಿ ಹೋಗೋಣ ಕಣೋ. ಹಾಗೆ ಎಲ್ರೂ ಸೇರಿ ಒಂದು ನಿರ್ಧಾರಕ್ಕೆ ಬಂದ್ರು. ಆಮೇಲೆ ಚಿಕ್ಕ ಮಕ್ಕಳು ಹೊರಗಡೆ ಹೋಗಿ ಆಟಾಡ್ತಾ ಇದ್ರು. ದೊಡ್ಡವರು ಎಲ್ರೂ ಕೂಡ ಭೇಟಿಯಾಗಿ ಮಾತಾಡ್ತಿದ್ರು. ಟುನಿ, ನೋಡಿದ್ಯಾ ಮಕ್ಳು ನಮ್ಗೋಸ್ಕರ ಯೋಚನೆ ಮಾಡೋದನ್ನ? ಹೌದು ಚಿಚು, ನನಗೂ ಕೂಡ ತುಂಬಾನೇ ಸಂತೋಷ ಆಯ್ತು. ಸರಿ ಸರಿ, ಮಹಿ ಹಾಗೂ ಲೂಸಿನ ಕರೀಲಾ? ನಾನೇ ಅವ್ರನ್ನ ಫೋನ್ ಮಾಡಿ ಕರಿತೀನಿ ಬಿಡು. ಸರಿ, ನಾಳೆ ಬೆಳಿಗ್ಗೆನೆ ಎದ್ದು ಹೋಗೋದ್ಕಿಂತ ಮುಂಚೆ ಅಡಿಗೆ ಎಲ್ಲ ಮಾಡ್ಕೊಂಡು ಬೇಗನೆ ಹೋಗ್ಬಿಡೋಣ.
ಹಾಗೆ ನಾಳೆ ಪಿಕ್ನಿಕ್ ಹೋಗೋದಕ್ಕೋಸ್ಕರ ಎಲ್ರೂ ತಯಾರಾಗ್ತಿದ್ರು. ಮಕ್ಕಳು ಕೂಡ ತುಂಬಾನೇ ಖುಷಿಯಾಗಿದ್ರು. ಚಿಚುಕಾಗೆ ಮಹಿಹದ್ದು ಹಾಗೂ ಕುಹುಬಾತಿಗೆ ಕಾಲ್ ಮಾಡಿ ಪಿಕ್ನಿಕ್ಗೆ ಕರಿತಾ ಇತ್ತು. ಅವರು ಕೂಡ ಸರಿ ಅಂತ ಸಂತೋಷವಾಗಿ ಪಿಕ್ನಿಕ್ಗೋಸ್ಕರ ಹೊರಡ್ತಾ ಇದ್ರು. ಹೀಗಿರುವಾಗ ಆ ದಿನಾನೂ ಮುಗೀತು. ಮರುದಿನ ಬೆಳಗ್ಗೆನೆ ಎದ್ದು ಪಿಕ್ನಿಕ್ಗೆ ಏನೇನ್ ಬೇಕೋ ಎಲ್ಲಾನು ರೆಡಿ ಮಾಡ್ಕೊಂಡು ಎಲ್ರೂ ಮನೆಯಿಂದ ಹೊರಗಡೆ ಬಂದ್ರು. ಈ ಕುಹು ಮಹಿ ಇಬ್ರು ಇನ್ನೂ ಬಂದಿಲ್ಲ ಏನೋ? ಪಕ್ಕದ ಮನೇಲಿದ್ದಾರೆ, ಅವ್ರ ಮನೆಗೇನೆ ಹೋಗಿ ನೋಡ್ಬೋದು ಅಲ್ವಾ? ಅದನ್ನು ಸರಿನೇ ಚೋಟು, ಇರು ಅವರು ಬರ್ತಾ ಇದ್ದಾರ ಅಂತ ನೋಡ್ತೀನಿ. ಬೇಕಾಗಿಲ್ಲ ಟುನಿ, ನೋಡು ಅಲ್ಲಿ ಬರ್ತಾ ಇದ್ದಾರೆ. ಮಹಿ ಅದು ಕುಹುಬಾತು ಇಬ್ರು ಅಲ್ಲಿಗೆ ಬಂದ್ರು. ಅವರನ್ನು ನೋಡಿ ಮಕ್ಳುನು ಸಂತೋಷಪಟ್ರು. ಆ ನಾವ್ ಬಂದಾಯ್ತು, ನಮಗೋಸ್ಕರನೇ ವೇಟಿಂಗಾ? ಹೌದೌದು, ನಿಮ್ಮಿಂದ ಎರಡ್ ನಿಮಿಷ ಲೇಟ್ ಆಯ್ತು. ನಮ್ಮನ್ ಹೇಳೋದಿರ್ಲಿ, ಈ ಆಹಾರ ಎಲ್ಲ ತಗೊಂಡ್ ಬಂದಿದ್ಯಾ ಏನ್ ಮಾಡಕ್ಕೆ? ಆ ತಗೊಂಡ್ ಹೋಗಿ ತಿನ್ನಕ್ಕೆ. ಹಾಗಾದ್ರೆ ಒಂದ್ ಮಾಡ್ಚಿಚೋ, ಈ ಆಹಾರ ಎಲ್ಲಾನು ನಿನ್ ತಲೆ ಮೇಲೆ ಇಟ್ಕೊಂಡು ಬಂದ್ಬಿಡು. ಆ ಇದು ಒಳ್ಳೆ ಕೆಲ್ಸನೇ. ಹಾಗೆ ಎಲ್ರೂ ಅಡವಿಗೆ ಏನೇನ್ ತಗೊಂಡ್ ಹೋಗ್ಬೇಕೋ ಅದೆಲ್ಲವನ್ನು ಒಂದು ಬುಟ್ಟಿಯಲ್ಲಿಟ್ಟು ಚಿಚುಕಾಗೆಯ ತಲೆ ಮೇಲೆ ಇಟ್ರು. ಸ್ವಲ್ಪ ಸಮಯದಲ್ಲಿ ಅವರೆಲ್ರೂ ಕೂಡ ಅಡವಿಗೆ ಬಂದ್ರು. ಅಡವಿಯಲ್ಲಿ ಎಲ್ರೂ ಸಂತೋಷವಾಗಿ ಮಾತಾಡ್ತಾ ಇದ್ರು. ಮಕ್ಳೆಲ್ರೂ ಸಂತೋಷವಾಗಿ ಆಟ ಆಡ್ತಿದ್ರು. ಅಮ್ಮಯ್ಯ, ನನಗಂತೂ ತುಂಬಾ ಸಂತೋಷವಾಗಿದೆ. ಹೌದು, ನನಗೂ ಕೂಡ ತುಂಬಾನೇ ಸಂತೋಷ. ಇದೆಲ್ಲದಕ್ಕೂ ಕಾರಣ ಮಕ್ಳೇ. ನಾವು ಯಾರೂ ಮಾತಾಡ್ಕೊಳ್ಳೋದಿಲ್ಲ ಅಂತ ಅಂದ್ಕೊಂಡು ಅವರೇ ಈ ರೀತಿ ಒಂದು ಪ್ಲಾನ್ ಹಾಕಿದ್ದಾರೆ. ಹೌದೌದು, ಈ ದಿನನ ನಾವು ಮರಿಲೇಬಾರ್ದು ಹಾಗಂತ ಎಲ್ರೂ ಮಾತಾಡ್ತಾ ಇದ್ರು. ಆವಾಗ ಮಕ್ಳೆಲ್ರೂ ಸೇರಿ ದೊಡ್ಡವ್ರ ಜೊತೆ ಆಟಾಡ್ಬೇಕು ಅಂತ ಅಂದ್ಕೊಂಡ್ರು. ನೋಡಿದ್ರಾ, ನಮ್ಮಿಂದ ಇವತ್ತು ನೀವು ಎಷ್ಟು ಖುಷಿಯಾಗಿದ್ದೀರಾ ಅಲ್ವಾ? ಹೌದೌದು, ಎಲ್ಲದಕ್ಕೂ ಕಾರಣ ನೀವೇ ತಾನೇ, ನಿಮ್ಮಿಂದಾನೇ ಖುಷಿಯಾಗಿರೋದು. ಇವತ್ತು ಆ ಜಲಪಾತದಲ್ಲಿ ನಾನು ಸ್ನಾನ ಮಾಡ್ಬೇಕು. ಹೌದೌದು, ನಾನ್ ಕೂಡ ಸ್ನಾನ ಮಾಡ್ಬೇಕು. ನಾನಂತೂ ಅಲ್ಲಿ ಹೋಗಿ ಈಜ್ ಹೊಡಿತೀನಿ. ಹಾಗೆ ಎಲ್ರೂ ಅಡವಿಯಲ್ಲಿ ಕೂತ್ಕೊಂಡು ಊಟ ಮಾಡಿ ಆಟ ಆಡ್ತಾ ಇದ್ದಾಗ ಇದ್ದಕ್ಕಿದ್ದಂತೆ ಅಲ್ಲಿ ಮೆಲ್ಲೆ ಮಳೆ ಸುರಿಯಕ್ಕೆ ಶುರುವಾಯ್ತು. ಆವಾಗ ಚಿಚುಕಾಗೆ ಈ ರೀತಿ ಹೇಳಿತು, ಅರೆ ಯಾರದು ನೀರು ಉಯ್ಯೋದು? ಅಯ್ಯೋ, ನೀರ್ ಯಾರು ಉಯ್ತಾ ಇಲ್ಲ ಕಣೆ, ಮಳೆ ಬರ್ತಾ ಇದೆ. ಅರೆ ಹೌದು, ಇವಾಗೇನ್ ಮಾಡೋದು? ಏನ್ ಮಾಡೋದೇನೋ, ಮಳೆಯಲ್ಲಿ ಚೆನ್ನಾಗಿ ಆಟ ಆಡ್ಬೋದಲ್ವಾ? ಹೌದೌದು, ನನಗೂ ಮಳೆಯಲ್ಲಿ ಆಟ ಆಡೋದಂದ್ರೆ ತುಂಬಾ ಇಷ್ಟ. ಇನ್ನೂ ಜೋರಾಗಿ ಮಳೆ ಬಂದ್ರೆ ಚೆನ್ನಾಗಿರುತ್ತೆ. ಹಾಗೆ ಚಿಚುಕಾಗಿ ಹೇಳಿದ್ಲೋ ಇಲ್ವೋ, ಇದ್ದಕ್ಕಿದ್ದಂತೆ ಮಳೆ ತುಂಬಾನೇ ಜೋರಾಯ್ತು. ಎಲ್ರೂ ಅದನ್ನ ನೋಡಿ ಆಶ್ಚರ್ಯಪಟ್ರು. ಆ ಮಳೆಯಲ್ಲಿ ಸಿಕ್ಕಾಕೊಂಡಿದ್ರಿಂದ ಎಲ್ಲಿಗೆ ಹೋಗೋದು ಅನ್ನೋದು ಕೂಡ ಅವರಿಗೆ ಅರ್ಥ ಆಗ್ಲಿಲ್ಲ. ಏಯ್ ಚಿಚು, ಏನೇ ಬಾಯ್ ನಿಂದು? ನಾನೇನೋ ಸುಮ್ನೆ ಮಾತಿಗೆ ಹೇಳ್ದೆ, ಹೀಗ್ ಮಳೆ ಬರುತ್ತೆ ಅಂತ ನನಗೇನ್ ಗೊತ್ತು? ಆದ್ರೆ ಈ ಮಳೆನೂ ಚೆನ್ನಾಗಿದೆ ಅಲ್ವಾ? ಹೌದು, ಬರೀ ಮಳೆ ತಾನೇ, ಇದ್ರಲ್ಲಿ ನಮ್ಗೆ ಏನ್ ತೊಂದ್ರೆ ಇದೆ? ಹಾಗೆ ಹೇಳಿದಾಗ ಆಲಿಕಲ್ಲು ಮಳೆ ಬರ್ತಾ ಇತ್ತು. ಅದನ್ನ ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ಅಲ್ಲ ಚಿಚು, ನಿಂದು ಬಾಯ ಇಲ್ಲ ಬೇರೆ ಏನಾದ್ರ? ಆ ಆಲಿಕಲ್ಲು ಮಳೆ ಬರುತ್ತೆ ಅಂತ ನಾನೇನೋ ಕನ್ಸ್ ಕಣ್ಣಾಟೋನಿ. ಅಯ್ಯೋ ದೇವ್ರೆ, ಇದು ಗಟ್ಟಿಯಾಗಿ ಬೀಳ್ತಾ ಇದೆ. ಹಾಗೆ ಅವರೆಲ್ಲರೂ ಅಂದ್ಕೊಳ್ತಾ ಇದ್ದಾಗ ಆಲಿಕಲ್ಲು ಮಳೆ ಜೋರಾಗಿ ಬರ್ತಾ ಇತ್ತು. ಆದ್ರಿಂದ ಅವರೆಲ್ರಿಗೂ ಸ್ವಲ್ಪ ಕಷ್ಟನೇ ಆಗ್ತಿತ್ತು.
ಅಯ್ಯೋ, ನನಗೆ ಬೆನ್ನೆಲ್ಲ ನೋವಾಗ್ತಿದೆ. ಹಾ ಹೌದು, ನನಗೂ ಕಷ್ಟ ಆಗ್ತಿದೆ. ಎಲ್ಲಾದ್ರೂ ಏನಾದ್ರೂ ಉಳ್ಕೊಳಕ್ಕೆ ಜಾಗ ಇದೆಯಾ ಅಂತ ಹುಡುಕ್ಬೇಕು. ಅಯ್ಯೋ, ನನ್ನಿಂದಾಗಲ್ಲ, ನೀವೇ ಹೋಗಿ. ಈ ಐಸ್ ಬಿದ್ದು ಬಿದ್ದು ನನಗೆ ಬೆನ್ನು ತುಂಬಾ ನೋವಾಗ್ತಿದೆ. ಅರೆ ಸುಮ್ನೆ ಚಿಚು, ಬಾ ಜಾಗ ಹುಡ್ಕೋಣ ನಾವು ಹಾಗಂತ ಅನ್ಕೊಂಡು ಎಲ್ರೂ ಎಲ್ಲಾದ್ರೂ ನಿಲ್ಲಕ್ಕೆ ಜಾಗ ಸಿಗುತ್ತಾ ಅಂತ ಹುಡುಕ್ತಾ ಇದ್ರು. ಆದ್ರೆ ಎಷ್ಟೇ ಕಡೆ ಹುಡುಕಿದ್ರು ಯಾರಿಗೂ ಯಾವುದೇ ಜಾಗನೂ ಸಿಗ್ಲಿಲ್ಲ. ಹೀಗೆ ಎಲ್ರೂ ಏನ್ ಮಾಡುದು ಅಂತ ಯೋಚನೆ ಮಾಡ್ತಾ ಇದ್ದ ಸಮಯದಲ್ಲಿ ಆಹಾರ ತಗೊಂಡ್ ಬಂದ ಬುಟ್ಟಿನ ಚಿಚುಕಾಗೆ ಒಬ್ಳೆ ಅವಳ ತಲೆ ಮೇಲೆ ಇಟ್ಕೊಂಡ್ಲು. ಹಾಳಾಗ್ ಹೋದವಳೆ, ನಾವೆಲ್ರೂ ಇಲ್ಲಿ ಕಷ್ಟಪಡ್ತಾ ಇದ್ದಾಗ ನೀನ್ ಮಾತ್ರ ಸೇಫ್ಟಿಯಾಗಿ ಕೂತ್ಕೊಂಡಿದ್ಯಾ? ಅಯ್ಯಯ್ಯೋ, ನನ್ನಿಂದಾಗಲ್ಲಪ್ಪ ಈ ಏಟ್ ತಿನ್ನಕ್ಕೆ. ಸ್ವಂತ ಮಗನ ಕೂಡ ಬಿಟ್ಬಿಟ್ಟಿಲ್ಲಮ್ಮ. ಇವಳು ಯಾವಾಗ್ಲೂ ಇಷ್ಟೇ. ಬನ್ನಿ, ಎಲ್ಲಾದ್ರೂ ಉಳ್ಕೊಳಕ್ಕೆ ಜಾಗ ಇದೆಯಾ ಅಂತ ಹುಡ್ಕೋಣ. ಹಾಗೆ ಎಲ್ರೂ ಏನಾದ್ರೂ ಜಾಗ ಇದೆಯಾ ಅಂತ ಹುಡ್ಕೊಂಡು ಹೋದಾಗ ಸ್ವಲ್ಪ ದೂರದಲ್ಲಿ ಅವರಿಗೆ ಒಂದು ಗುಹೆ ಕಾಣಿಸ್ತು. ಎಲ್ರೂ ಆ ಗುಹೆಯೊಳಗಡೆ ಹೋಗಿ ನಿಂತ್ಕೊಂಡ್ರು. ಆದ್ರೆ ಚಿಚುಕಾಗೆ ಅಂತೂ ಹೊರಗಡೆನೇ ಇದ್ದು ಆ ಮಳೆಯಲ್ಲಿ ಕೂತ್ಕೊಂಡಿದ್ಲು. ಅಮ್ಮಯ್ಯ, ಹೇಗೋ ಈ ಆಲಿಕಲ್ಲು ಮಳೆಯಿಂದ ತಪ್ಪಿಸ್ಕೊಂಡೆ, ಆದ್ರೆ ಅವರೆಲ್ರೂ ಎಲ್ಲಕ್ಕೋದ್ರೂ ಗೊತ್ತಿಲ್ವೇ ಹಾಗಂತ ಅಂದ್ಕೊಳ್ತಾ ಇತ್ತು. ಆದ್ರೆ ಆಲಿಕಲ್ಲು ಬೀಳುವಾಗ ಆ ಬುಟ್ಟಿ ಕೂಡ ಓಟೆಯಾಯ್ತು. ಅದರಿಂದ ಪುನಃ ಅದ್ರ ತಲೆಗೆ ಪೆಟ್ಟಾಗ್ತಿತ್ತು. ಅಯ್ಯೋ, ಈ ಕಾಲದ ಬುಟ್ಟಿ ಅಂತ ಕಾಣಿಸ್ತಾ ಇದೆ, ಸ್ವಲ್ಪನೂ ಕ್ವಾಲಿಟಿನೇ ಇಲ್ಲ. ಆಲಿಕಲ್ಲು ಬಿದ್ದಾಗ್ಲೇ ಒಡೆದೋಯ್ತು. ಹಾ ಟುನಿ, ಚೋಟು, ಮಹಿ, ಎಲ್ರು ಎಲ್ಲಿದ್ದೀರಾ? ಈ ಮಳೆಯಲ್ಲಿ ನಾನು ಸತ್ತೋಗ್ತೀನೋ ಏನೋ ಭಯ ಆಗ್ತಾ ಇದೆ, ಎಲ್ಲಿದ್ದೀರಾ ಅಂತ ಹೇಳಿ ಹಾಗಂತ ಅನ್ಕೊಂಡು ಆ ಮಳೆಯಲ್ಲಿ ಪೆಟ್ಟು ತಿನ್ಕೊಂಡು ಅವಳು ಹುಡುಕ್ತಾ ಇದ್ಲು. ಅದನ್ನ ನೋಡಿ ಎಲ್ರೂ ಕೂಡ ನಗಾಡ್ತಾ ಇದ್ರು. ಆಗ್ಬೇಕು ಅವಳಿಗೆ ಇದೇ ರೀತಿ ಆಗ್ಬೇಕು, ಕಷ್ಟಪಡ್ಲಿ. ಓ, ನನ್ನನ್ನು ಕೂಡ ಬಿಟ್ಬಿಟ್ಟು ಅವರು ಬುಟ್ಟಿಯೊಳಗಡೆ ಕೂತ್ಕೊಂಡ್ಬಿಟ್ರು. ಅಯ್ಯೋ ಪಾಪ, ಹೇಗೆ ಓಡ್ತಾ ಇದ್ದಾಳೆ, ಪಾಪ ಅನಿಸ್ತಿದೆ. ಹೌದೌದು ಪಾಪ, ಚಿಚುನ ಇಲ್ಲಿ ಕರಿಯೋಣ್ವಾ? ಹಾಗೆ ಎಲ್ರೂ ಚಿಚುಕಾಗಿನ ಕರೆದ್ರು. ಚಿಚುನು ಅವ್ರು ಇದ್ದ ಜಾಗಕ್ಕೆ ಬಂದ್ಲು. ತುಂಬಾ ಕೋಪದಿಂದ ಅವರನ್ನ ಬೈತಿದ್ಲು. ನಗಾಡ್ತಾ ಇದ್ದೀರಾ? ನನ್ಗೆ ಎಷ್ಟು ಪೆಟ್ಟಾಯ್ತು ಗೊತ್ತಾ? ಮೊದ್ಲೇ ಕರ್ದಿರ್ಬೋದಾಗಿತ್ತಲ್ವಾ? ಮತ್ತೆ ನಮ್ಮೆಲ್ಲನ್ನ ಬಿಟ್ಬಿಟ್ಟು ನೀನ್ ಮಾತ್ರ ಬುಟ್ಟಿನ ತಲೆ ಮೇಲೆ ಇಟ್ಕೊಂಡೆ ಅಲ್ವಾ? ಅದಕ್ಕೆ ನಿನಗೆ ಆಯ್ತು ಈ ರೀತಿ. ಚಿಚು, ಈ ದಿನಾನ ನೀನು ಮರೀಲೇಬಾರ್ದು ಅಂತ ಹೇಳ್ತಾ ಇದ್ದೆ ಅಲ್ವಾ? ನೀನಿನ್ನೂ ಮರೆಯಲ್ಲ ಬಿಡು. ಹಾಗೆ ಹೇಳಿ ಎಲ್ರೂ ನಗಾಡ್ತಾ ಇದ್ರು. ಹಾಗೆ ಆಲಿಕಲ್ಲು ಮಳೆ ನಿಲ್ಲೋ ತನಕ ಅವರೆಲ್ಲರೂ ಆ ಗುಹೆಯೊಳಗಡೆನೆ ಕೂತ್ಕೊಂಡಿದ್ರು.